ನಮಸ್ಕಾರ, Prajarajya Kannada Newsಗೆ ಸ್ವಾಗತ. HUKKERI-ಯ SSN ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ HIV AIDS ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಾ ಆರೋಗ್ಯ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆ ಹುಕ್ಕೇರಿ, ಹುಕ್ಕೇರಿ ತಾಲೂಕಾ ಕಾನೂನು ಸೇವಾ ಸಮಿತಿ ಹಾಗೂ SSN ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಹುಕ್ಕೇರಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಉದಯ್ ಕುಡಚಿ ಹಾಗೂ ಆಶಾ ಶಿಂಗಾಡಿ ಗಣ್ಯರಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಉದಯ್ ಕುಡಚಿ, ವಕೀಲೆ ಆಶಾ ಶಿಂಗಾಡಿ ಮಾತನಾಡಿ, HIV AIDS ತಡೆಗಟ್ಟುವ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಹಮ್ಮಿಕೊಳ್ಳಲಾಗುತ್ತಿದ್ದು, HIV AIDS ಜಾಗೃತಿಯ ಸಂದೇಶವನ್ನು ಎಲ್ಲ ಯುವ ಪೀಳಿಗೆ ತಿಳಿಸುವ ಮೂಲಕ ಈ ರೋಗದ ಸರಿಯಾದ ಮಾಹಿತಿಯನ್ನು ಸಮಾಜಕ್ಕೆ ತಿಳಿಸುವ ನಿಟ್ಟಿನಲ್ಲಿ ಕಾರ್ಯ ಮಾಡಲಾಗುತ್ತಿದ್ದು, HIV ಸೋಂಕು ಹರಡುವುದನ್ನು ನಿಯಂತ್ರಿಸಬೇಕಾದರೆ ಜನಸಾಮಾನ್ಯರಲ್ಲಿ ಸೂಕ್ತ ಅರಿವು ಮೂಡಿಸಬೇಕು. ನನ್ನ ಆರೋಗ್ಯ ನನ್ನ ಹಕ್ಕು ಎಂಬ ಘೋಷವಾಕ್ಯದೊಂದಿಗೆ HUKKERI-ಯ ಕಲಾ ಮತ್ತು ಮಹಾವಿದ್ಯಾಲಯದಲ್ಲಿ ಈ ಸಭಾಭವನದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಉದಯ್ ಕುಡಚಿ, ಆಶಾ ಶಿಂಗಾಡಿ, ನಿಜಗುಣಿ ಪತ್ತಾರ್, ಸರ್ವಮಂಗಲ ಕಮತಗಿ, ಮಾದೇವಿ ಜಕಮತಿ, ಹರೀಶ್ ಕುಮಾರ್ ಆರ್, ಬಸವರಾಜ್ ಮರ್ಲಿಂಗನವರ್, ಲೋಕಪ್ಪ ಕೌಜಲ್ಗಿ ಸೇರಿದಂತೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಪ್ರಾಧ್ಯಾಪಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
HIV, ಅದರಲ್ಲಿ HIV positive ಇದ್ದಂಥ ಪ್ರಮಾಣ ಈಗ ಬಹಳ ಕಡಿಮೆ ಇದೆ. ಈಗ ನಮ್ಮ ಮರ್ಲಿಂಗ್ ಸರ್ ಹೇಳಿದ್ರು 0.4 ಇದೆ. ಅದು ಗರ್ಭಿಣಿಯಲ್ಲಿ ನೋಡಿದ್ರೆ 0.02, ಅಂದ್ರೆ 1,000ದಲ್ಲಿ 1-2 ಇದೆ. ಆದರೆ ಆದಂತ ಈಗ ಇನ್ಫೆಕ್ಷನ್ ಆಗಿರ್ತೈತಿ, ಅವರಿಂದ ಈ ಹುಟ್ಟೋ ಮಗುವಿಗೆ ಬರಬಾರ್ದಂತ ನಮ್ಮಲ್ಲಿ ಏನಿದೆ ಟ್ರೀಟ್ಮೆಂಟ್ ಇದೆ. ಅದಕ್ಕೇನೋ ಇಂಜೆಕ್ಷನ್ ಅದಾವ. ಆಕಿಗೆ ಹೆರಿಗೆ ಸಮಯದಲ್ಲಿ ಆಕಿಗೆ ಇಂಜೆಕ್ಷನ್ ಕೊಡ್ತಾರೆ. ಆಮೇಲೆ ಆಕೆ ಡೆಲಿವರಿ ಆದ ನಂತರ ಆ ಮಗುಗೆ ನೆವಿರಪಿನ್ ಅಂತ ಹೇಳಿ ಸಿರಪ್ ಕೊಡ್ತಾರೆ. ಈ ಕೆಮ್ಮ ಉಗುಳ ನೆಗಡಿ ಔಷಧಿ ಕೊಡ್ತಲ್ಲ, ಹಂಗೆ ಕೊಡ್ತಾವ. ಆಮೇಲೆ ಆ ಮಗುನ ನಾವು ಸುಮಾರು 18 ತಿಂಗಳ ಕಾಲ, ಅಂದ್ರೆ 1.5 ವರ್ಷ ತನಕ ಆ ಮಗುನ ಟೆಸ್ಟ್ ಮಾಡ್ತೀವಿ ಪ್ರತಿ 6 ತಿಂಗಳಿಗೊಮ್ಮೆ. ಅಂದ್ರೆ ಆ ಮಗುಗೆ ತಾಯಿಯಿಂದ ಬಂದಿದೆಯೋ ಇಲ್ಲ ಅಂತ ಇಷ್ಟೆಲ್ಲ ಮಾಡಿ ಕೂಡ ಆ ಪ್ರಮಾಣ ಕೂಡ ನಮ್ಮಲ್ಲಿ 100% ಇದೆ. ಅಂದ್ರೆ ಯಾವ HIV ಸೋಂಕಿತ ಗರ್ಭಿಣಿ ಡೆಲಿವರಿ ಆಗಿ ಆಕಿಗೇನು ನಾವು HIVಗೆ ಸಂಬಂಧಿಸಿದಂಥ, ಅಂದ್ರೆ ಏಡ್ಸ್ಗೆ ಸಂಬಂಧಿಸಿದಂಥ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಎಷ್ಟು ಮಕ್ಕಳಿಗೆ ಬಂದಿದೆ ಬಂದಿಲ್ಲ ಅಂತ 100% ಮಕ್ಕಳಿಗೆ ಬಂದಿಲ್ಲ ನಮ್ಮ ಜಿಲ್ಲೆಯಲ್ಲಿ. ಇದು ಒಂದು ಏನ ಸಂತೋಷದ ವಿಷಯ. ಈಗೆಲ್ಲ ವಿಷಯವನ್ನು ನೋಡಿದಾಗ ಈಗ ನಮ್ಮ ಜಾಗತಿಕ ಮಟ್ಟದಲ್ಲಿ ಆಗಲಿ ಅಥವಾ ನಮ್ಮ ಭಾರತ ದೇಶದ ಮಟ್ಟದಲ್ಲಿ ಆಗಲಿ ಮುಂಚೆ ಇರುವಂತಹ ಇನ್ಫೆಕ್ಷನ್ ರೇಟು ಮತ್ತು ಮುಂಚೆ HIV ಇಂದ ಅಥವಾ ಏಡ್ಸ್ನಿಂದ ಏನು ಸಾವುಗಳು ಸಂಭವಿಸ್ತಿದ್ವು ಅದರ ಪ್ರಮಾಣ ಎಷ್ಟು ಕಡಿಮೆ ಆಗಿದೆ ಅಂದ್ರೆ 79% ಕಡಿಮೆ ಆಗಿದೆ. ಇನ್ನು ಉಳಿದೆಷ್ಟು? 21%. ಅಂದ್ರೆ ಏನ, ಎಷ್ಟು ಮಂದಿ, ಒಂದು 100 ಮಂದಿ HIV ಆಗಿದೆ ಏಡ್ಸ್ ಅದ ಅಂದ್ರೆ ಅವರು ಇನ್ಫೆಕ್ಷನ್ ಇಂದ ಸಾಯುವ ಪ್ರಮಾಣ ಮೊದಲು ಎಷ್ಟಿತ್ತಲ್ಲ ಆ 100ಕ್ಕೆ ಈಗ 79 ಮಂದಿ ಕಡಿಮೆ ಆಗಿದೆ, ಇನ್ನು 21 ಇದೆ. ಅದೇ ಹೇಳಿದೆ 2030ರೊಳಗೆ ನಾವು HIV ಅನ್ನ ನಿರ್ಮೂಲನ ಅಂತ ಅನ್ನಂಗಿಲ್ಲ, ಜೀರೋ ತರಬೇಕಂತ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಈ ಕಾರ್ಯಕ್ರಮನ ಜಾಗೃತಿ ಮಾಡೋದು, ನಿಮಗೆ ಅವೇರ್ನೆಸ್ ಕೊಡೋದು ಇದೆ. ಆಮೇಲೆ ನಾನು ಒಂದು ಏನು ಕಾಮನ್ ಆಗಿ ಹೇಳ್ತೀನಿ ನಿಮಗೆ, ಸಿರಿಂಜ್ಗಳನ್ನ ನೀವು ಬಹಳಷ್ಟು ಜನ ನಾವು ಎಲ್ಲ ದವಾಖಾನೆಗೆ ಹೋಗ್ತೀವಿ, ಇಂಜೆಕ್ಷನ್ಗಳನ್ನ ಮಾಡಿಸ್ಕೋತಾರೆ, ನಿಮ್ಮ ಊರಲ್ಲೇನೋ ಇಂಜೆಕ್ಷನ್ ಮಾಡ್ತಾರೆ. ಒಂದು ಕೇರ್ಫುಲ್ ಆಗಿ ಏನ್ ನೋಡ್ರಿ, ಅವರು ಡಿಸ್ಪೋಸಬಲ್ ಸಿರಿಂಜ್ ಯೂಸ್ ಮಾಡತ್ತಾರ ನೋಡ್ರಿ. ನಿಮ್ಗಾಗ್ಲಿ ನಿಮ್ಮ ರಿಲೇಟಿವ್ಗಾಗ್ಲಿ ಎಲ್ಲೋ ನೀವು ಹೋದಲ್ಲೇ ಆಗ್ಲಿ, ಅಲ್ಲಿ ನಿಮ್ಮ ಸಂಬಂಧಿಕರಾಗ್ಲಿ ನಿಮಗಾಗ್ಲಿ ಏನೋ ತೊಂದರೆ ಆದಾಗ ಅವರು ಡಿಸ್ಪೋಸಬಲ್ ಸಿರಿಂಜ್ ಅವರು ಯೂಸ್ ಮಾಡ್ತಾರೆ ಇಲ್ಲ ಅನ್ನೋದನ್ನು ನಿಮಗೂ ಗೊತ್ತಿರಬೇಕು. ಅದನ್ನು ನಿಮ್ಮ ಕಣ್ಣು ಮುಂದೆ ನೋಡ್ಬೇಕು. ಈಗ ಅಷ್ಟು ಅವೇರ್ನೆಸ್ ಇದೆ. ಸಿಟಿಯಾಗೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಅವ್ರ ಮುಂದೆ ನೀವು ಸಿರಿಂಜ್ ಓಪನ್ ಮಾಡ್ಬೇಕು, ಅಲ್ಲೇ ಒಳಗೆ ಹೋಗಿ ತುಂಬ್ಕೊಂಡ್ ಬರೋದಿಲ್ಲ ಇಂಜೆಕ್ಷನ್, ನಮ್ಮ ಮುಂದೆನೆ ಸಿರಿಂಜ್ ಮಾಡ್ತಾರೆ. ಕೆಲವೊಂದ್ ಮಂದಿ ಎಷ್ಟು ಅದಾರ ಅಂದ್ರೆ ಈ ಹಳ್ಳಿಯಲ್ಲಿ ಸುತ್ತ ನಾ 15-16 ವರ್ಷ ಹಳ್ಳಿಯಲ್ಲಿ ಕೆಲಸ ಮಾಡಿದೀನಿ, ನಮ್ಮಲ್ಲಿ ತಿಳುವಳಿಕೆ ಇದ್ದವರು ಸಿರಿಂಜ್ಗಳನ್ನು ತಾವೇ ತಗೊಂಡ್ಬರ್ತಿದ್ರು, ಇಂಜೆಕ್ಷನ್ ಇದ್ರಾಗ ಮಾಡ್ರಿ ಅಂತ. ಅಂದ್ರೆ ಅಷ್ಟೇ ಅವೇರ್ನೆಸ್ ಈಗ ಬಂದಿದೆ, ನಿಮ್ಮಲ್ಲಿ ಆ ರೀತಿ ಅವೇರ್ನೆಸ್ ಇರಬೇಕು. ಆಮೇಲೆ ಕೆಲವೊಂದು ಏನಾಗಿದಾವ ಅದಕ್ಕೆ ಈಗ ನಮ್ಮಲ್ಲಿ ನಾವು ಸಣ್ಣ ಮಕ್ಕಳಿಗೆ ಸುಮಾರು 15-16 ಇಂಜೆಕ್ಷನ್ ಕೊಡ್ತೀವಿ ಒಂದು ವರ್ಷ ಒಳಗೆ. ಚಿಕ್ಕ ಮಕ್ಕಳಿಗೆ ವ್ಯಾಕ್ಸಿನ್ ಹಾಕ್ತೀವಿ ನಾವು. ಅಲ್ಲಿ ನಮ್ಮ ಗೌರ್ಮೆಂಟ್ ಏನ್ ಮಾಡಿದೆ ಅಂದ್ರೆ ಅಟೋ ಡಿಸಿಬಲ್ ಸಿರಿಂಜ್ ಅಂತ ಮಾಡಿದ್ದಾರೆ. ಏನಂತಂದ್ರೆ ಆ ಸಿರಿಂಜ್ ಒಳಗ ಎಷ್ಟು ಪ್ರಮಾಣದ ವ್ಯಾಕ್ಸಿನ್ ಬೇಕು, ಸಿರಿಂಜ್ದಾಗ ಎಷ್ಟು ಔಷಧ ಬೇಕು ಅಷ್ಟೇ ಜಗ್ತೈತೆ ಅದು, 0.5 ಅಷ್ಟೇ ಜಗುತ್ತೆ. ಆಮೇಲೆ ಇಂಜೆಕ್ಷನ್ ಮಾಡಿದ ಕೂಡಲೇ ಅಲ್ಲೇ ಟಕ್ ಅಂತ ಅಲ್ಲಿ ಮುಗಿದು ಬಿಡ್ತೈತೆ ಅದು, ಅದು ಬೇರೆದವ್ರು ಯೂಸ್ ಮಾಡಕ್ ಸಾಧ್ಯನೇ ಇಲ್ಲ, ಗೊತ್ತಾಯ್ತಿಲ್ಲ. ಆ ರೀತಿ ಸಿರಿಂಜ್ಗಳು ಬಂದ, ಅದ್ರ ಬಗ್ಗೆ ನಿಮಗೆ ಗೊತ್ತಿರ್ಬೇಕಷ್ಟೇ. ಅದಕ್ಕೆ ಆಮೇಲೆ IV line ಹಾಕ್ತಿರ್ತಾರೆ, ಸಲೈನ್ ಹಚ್ತಿರ್ತಾರೆ, ಬ್ರ್ಯಾನುಲಾ ಹಚ್ತಿರ್ತಾರೆ. ಇವೆಲ್ಲ ಇದ್ರ ಟೈಮ್ದಲ್ಲಿನೂ ಅವ್ರ ಪ್ರಿಕಾಷನ್ಸ್ ನಮ್ಮ ಎಲ್ಲ ಆರೋಗ್ಯ ಕಾರ್ಯಕರ್ತರು, ಸೇವಕರು ಎಲ್ಲ ಅದನ್ನ ಮಾಡ್ತಿರ್ತಾರೆ, ನಿಮಗ್ ಗೊತ್ತಿದೆ. ಇನ್ನು ಕೆಲವೊಂದು ಮಿತ್ಸ್ಗಳು ಅದಾವ. ಮಿತ್ಸ್ ಅಂದ್ರೆ ಏನು? ತಪ್ಪು ಕಲ್ಪನೆಗಳು. ಏನಪ್ಪಾ, HIV ಇರುವಂತ ವ್ಯಕ್ತಿಗೆ ನಾವು ಜೊತೆ ಇದ್ರೆ, ಅವ್ರ ಜೊತೆ ಊಟ ಮಾಡಿದ್ರೆ, ಅವ್ರ ಜೊತೆ ನಾವು ಊಟ ಹಂಚ್ಕೊಂಡ್ರೆ ಅದರಿಂದ ನಮಗ್ ಬರ್ತದೆ ಅಂತ, ಆ ರೀತಿ ಯಾವುದು ಬರೋದಿಲ್ಲ. ಅದೇ ರೀತಿ ಈಗ ಅವರು ಮತ್ತೊಂದು ಪ್ರಿಕಾಷನ್ ಅಂತಂದ್ರೆ ಮನೆಯಲ್ಲೇನೆ ಶೇವಿಂಗ್ ಮಾಡ್ಕೋತಾರೆ ಎಲ್ಲ ಗಂಡ್ಮಕ್ಳು. ಆದ್ರೆ ಕಟಿಂಗ್ ಮಾಡ್ಕೊಳಕ್ಕೆ, ಶೇವಿಂಗ್ ಮಾಡ್ಕೊಳಕ್ಕೆ ಸಲೂನ್ಗಳಲ್ಲಿ ಹೋದಾಗ ಭಾಳ ಕೇರ್ಫುಲ್ ಇರ್ಬೇಕು. ಅವರು ಬ್ಲೇಡ್ ಯೂಸ್ ಮಾಡ್ತಾರೆ. ಬ್ಲೇಡ್ ಯೂಸ್ ಮಾಡೋದ್ನಾಗ ನಿಮ್ಮ ಕಣ್ಣು ಎದುರಿಗೇನೆ ಆ ಬ್ಲೇಡ್, ಹೊಸ ಬ್ಲೇಡ್ ತಗೊಂಡಾರೆಲ್ಲ ನೋಡ್ಬೇಕು.
ಬ್ಲೇಡ್ ಅವ್ರು ಒಬ್ರಿಗೆ ಯೂಸ್ ಮಾಡಿದಂಥ ಬ್ಲಡ್ ಅವ್ರಿಗೆ ಏನ್ರ ಕಟ್ ಆಗಿತ್ತಂದ್ರೆ, ಅದಕ್ಕೆ ಬ್ಲಡ್ ಹತ್ತಿತ್ತಂದ್ರೆ, ಆಮೇಲೆ ನಮಗೂ ಕಟ್ಟಿಂಗ್ ಮಾಡೋದ್ನಾಗ ನಮಗೂ ಕಟ್ ಆಗಿತ್ತಂದ್ರೆ ಅಂತ ಅಲ್ಲಿ ರಕ್ತ ಜೊತೆ ನಮ್ಮಲ್ಲಿ ಸೇರೋ ಸಂಬಂಧ. ಬಟ್ ಆ ಪ್ರಮಾಣ ಬಹಳ ಕಡಿಮೆ, ಅಂದ್ರೆ ಎಲ್ಲೋ ಸಾವಿರದಲ್ಲಿ ಒಂದು ಹಂಗ. ಅದೇನು ಅದಕ್ಕೆಲ್ಲ ಹತ್ತಿದ ಕೂಡಲೇ ಬರ್ತೈತಂತಿಲ್ಲ. ಬಟ್ ನಾವು ಪ್ರಿಕಾಷನ್ ತಗೊಳ್ಳೋದು ಚಲೋ. ಅದು ಒಂದೇ ಅಲ್ಲ, HIV ಅಂತಲ್ಲ, ಬೇರೆ. ಅದಕ್ಕೆ ನಾ ಏನು ಹೇಳೋದು, ಸೇಫ್ಟಿ ಯೂಸ್ ಮತ್ತೆ ಕ್ಲೀನಿನೆಸ್, ಹೈಜೀನ್ ಮೇಂಟೈನ್ ಮಾಡೋದು ಬಹಳ ಇಂಪಾರ್ಟೆಂಟ್ ಇದೆ. ಇವು ನಾನು ನಿಮಗೆ ಕಾಮನ್ ಆಗಿ ಈ HIV ಬಗ್ಗೆ ನಮಗ ರೂಢಿಯಲ್ಲಿ ಇರುವಂತ ಏನ್ ಪ್ರಾಬ್ಲಮ್ಗಳು ಬರ್ತಾವ ಅದ್ರ
ಬಗ್ಗೆ ಈಗಾಗಲೇ ಜಾಗೃತಿ ಮೂಡಿತು. ಇನ್ನೊಂದೊಂದು ಉಳ್ದೈತಲ್ಲ ಕಾನೂನು, ಅದು ಇಲ್ದಿರ್ಕ ಬಿಡಕ್ಕೆ ಸಾಧ್ಯ ಇಲ್ಲ, ಜೀವನ ನಡ್ಸಕ್ ಸಾಧ್ಯ ಇಲ್ಲ ಸುಗಮವಾಗಿ. ಅದು ಕಾನೂನು ಬಗ್ಗೆ ಅವ್ರು ಸ್ವಲ್ಪ ಜಾಗೃತಿ, ಜಾಗೃತಿ ಅಂತಲ್ಲ, ತಿಳುವಳಿಕೆ ಆಗೋ ಪ್ರಯತ್ನ ಮಾಡ್ತೀವಿ. ಈಗ ಟೈಮ್ ಆಗಾಕತ್ತೈತಿ, ಈಗಾಗಲೇ ಬಹಳಷ್ಟು ಟೈಮ್ ಆಗಿರೋದ್ರಿಂದ ನಿಮಗೂ ಕೂತ್ ಕೇಳುವಂತ ತಾಳ್ಮೆ ಐತೋ ಇಲ್ಲೋ ಗೊತ್ತಿಲ್ಲ. ಕಾನೂನು ಒಂದು ಇದ್ದಿದ್ದಕ್ಕೂ ಸಹ ಕಾನೂನು, ಎಲ್ಲದಕ್ಕೂ ಕಾನೂನು ಇರುವಂತ ನಮ್ಮ ದೇಶದಾಗ ನಮಗ ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂತ ಒಂದ್ ಎರಡು ಮೂರು ಸಣ್ಣ ಕಾನೂನುಗಳನ್ನ ಹೇಳ್ತೀನಿ ನನಗೆ. ಈಗ ಎಲ್ಲರಿಗೂ ಗೊತ್ತೈತಿ ಜನನ ಪ್ರಮಾಣ ಪತ್ರ. ನೀವೆಲ್ಲರೂ ಈಗ ಬಂದಿದೆ ಕಾಲೇಜಿಗೆ ಬಂದಿರಿ ಅಂತಂದ್ರೆ ನೀವೆಲ್ಲರೂ ನಿಮ್ಮ ಹತ್ರ ಎಲ್ಲರಿಗೂ ಜನನ ಪ್ರಮಾಣ ಪತ್ರ ಐತ್ ಅಂತ ಹೇಳೇನೆ ನೀವೆಲ್ಲ ಅಡ್ಮಿಷನ್ ತಗೊಂಡಿರಿ. ಆದ್ರ ಕೆಲವು ಜನನ ಪ್ರಮಾಣ ಪತ್ರ ಎದಕ್ ಬೇಕು ಅಂತ ಕೇಳ್ತಾರೆ. ನಾವು ಮೊದಲೇ ಮೊದಲು ಸ್ಕೂಲ್ಗೆ ಅಡ್ಮಿಷನ್ ಮಾಡಕ್ ಜನನ ಪ್ರಮಾಣ ಪತ್ರ ಬೇಕು. ಇನ್ನೊಂದು ಡ್ರೈವಿಂಗ್ ಲೈಸೆನ್ಸ್ ಎಲ್ಲ ತೆಗಿತೀವಲ್ಲ, ಓದಿದವ್ರಿಗಂತೂ ಇರ್ತೈತಿ, ಓದಿಲ್ಲ ಅನ್ನೋರ್ಗೆ ಅವ್ರಿಗೂ ಜನನ ಪ್ರಮಾಣ ಪತ್ರ ಬೇಕು. ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ನಮ್ಮಲ್ಲಿ ಈಗ ಜಗತ್ತು ಹೆಂಗೆ ದೊಡ್ಡದಾಕೋತ ಹೊಂಟೈತೋ, ಅಭಿವೃದ್ಧಿ ಆಗಾಕೋತ ಹೊಂಟೈತೋ, ಶೈಕ್ಷಣಿಕವಾಗಿ ಎಲ್ಲ ಕಡೆ ಅಭಿವೃದ್ಧಿ ಆಗ್ತಿರೋದ್ರಿಂದ ನಮ್ಮಲ್ಲಿರೋ ಹುಡುಗರು ವಿದೇಶಕ್ಕ ಅದು ಓದಕ್ಕಾಗ್ಲಿ, ಆಡೋದಕ್ಕಾಗ್ಲಿ, ಇನ್ ಯಾವ್ದಾವ್ದು ಕಾರಣಕ್ಕೆಲ್ಲ ಹೋಗಾಕತ್ತಾರ. ಈ ಎಲ್ಲ ವಿದೇಶಕ್ಕೆ ಹೋಗ್ಬೇಕಂತಂದ್ರೆ ನಾವು ಪಾಸ್ಪೋರ್ಟ್ ಕಂಪಲ್ಸರಿ ಬೇಕು. ಪಾಸ್ಪೋರ್ಟ್ ತಗೊಳಕ್ ಹೋದ್ರ ಜನನ ಪ್ರಮಾಣ ಪತ್ರ ಕಂಪಲ್ಸರಿ ಬೇಕು. ಜನನ ಪ್ರಮಾಣ ಪತ್ರ ಇಲ್ಲ ಅಂತಂದ್ರ ಪಾಸ್ಪೋರ್ಟ್ ಸಿಗಂಗಿಲ್ಲ. ನಾವು ವಿದ್ಯಾವಂತರು, ನಮ್ಮ ಹತ್ರ ಜನನ ಪ್ರಮಾಣ ಪತ್ರ ಐತೆ. ಯಾಕಂದ್ರೆ ಈಗೀಗ ಎಲ್ಲ ಜನ ಎಲ್ಲಾ ಇಲಾಖೆಗಳ ಅಂದ್ರೆ ಸರ್ಕಾರ ಮಾಡುವಂತ ಕಾನೂನುಗಳಿಂದ, ಇಲಾಖೆಗಳ ಒತ್ತಾಸೆಯಿಂದ ಎಲ್ಲರಿಗೂ ಒಂದು ರೀತಿ ಅಂದ್ರೆ ಅಂಗನವಾಡಿಯವ್ರು ಶುರು ಮಾಡ್ತಾರೆ. ಈಗ ತಾಯಿ ಮಗು ತಾಯಿ ಹೊಟ್ಟೆಗಿದ್ದಾಗಿಂದ ಸರ್ವೆ ಶುರು ಆಗಿರ್ತದ ಅಲ್ಲಿ, ಅಂದ್ರೆ ಅಲ್ಲಿ ಜನನ ಪ್ರಮಾಣ ಪತ್ರ ಇತ್ತು. ಆದ್ರ ಇನ್ನೂ ಸ್ವಲ್ಪ ವರ್ಷ ಹಿಂದೆ, ಈಗ 20, 30, 40 ವರ್ಷದ ಹಿಂದೆ ಹುಟ್ಟಿದವ್ರ ಕಡೆ ಸಾಕಷ್ಟು ಮಂದಿ ಕಡೆ ನಮ್ಗ ಜನನ ಪ್ರಮಾಣ ಪತ್ರ ಇಲ್ಲ. ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂತಂದ್ರ ನಮ್ಮ ಸ್ನೇಹಿತರೊಬ್ರು ವಕೀಲರವರು, ಅವರು ವಕೀಲರು ಟೂರ್ನಾಮೆಂಟ್ಗಳು ಮಾಡ್ತಾರಲ್ಲ, ಕ್ರಿಕೆಟ್ ಆಡ್ತಾರಲ್ಲ, ಹಂಗ ಕ್ರಿಕೆಟ್ ಆಡ್ತಾರ. ಆ ವಕೀಲ.